ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಸೊ ಇಂದು ಮಧ್ಯಾಹ್ನ ಎರಡು ಗಂಟೆಯಿಂದ ಗೃಹಲಕ್ಷ್ಮಿ ಯೋಜನೆಯ ಉಚಿತ ಎರಡು ಸಾವಿರ ಹಣ ಖಾತೆಗಳಿಗೆ ನಾಲ್ಕು ಸಾವಿರ ರೀತಿಯಲ್ಲಿ ಜಮಾ ಆಗ್ತಾ ಇದೆ. ಸೊ ಯಾವ ಯಾವ ಜಿಲ್ಲೆಗಳಿಗೆ ಹಣ ಬಂದಿದೆ ಅನ್ನೋದನ್ನ ಚೆಕ್ ಮಾಡೋಣ. ಅದ್ರ ಜೊತೆಗೆ ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ದೀರಾ, ನಮ್ಮ ಜಿಲ್ಲೆಗೆ ಹಣ ಬಂದಿಲ್ಲ, ನಮ್ಮ ಜಿಲ್ಲೆಗೆ ಹಣ ಬಂದಿಲ್ಲ ಅಂತ. ಸೊ ಇದ್ರ ಮಧ್ಯದಲ್ಲಿ ಕೆಲವೊಂದಿಷ್ಟು ಜನ ಮಹಿಳೆಯರು ಕಮೆಂಟ್ ಕೂಡ ಮಾಡಿದ್ದಾರೆ, ಸೊ ನಮ್ಮ ಜಿಲ್ಲೆಗೆ ಹಣ ಬಂದಿದೆ, ಸೊ ಎಸ್ಟರ್ಡೇ ಜಮಾ ಆಗಿದೆ ಅಂತ ಹೇಳ್ಬಿಟ್ಟು. ಇದ್ರ ಬಗ್ಗೆ ಕ್ಲಾರಿಟಿಯನ್ನ ಕೊಡ್ತೀನಿ. ಇನ್ನು ಯಾರಿಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ ಅವರೆಲ್ಲರೂ ಕೂಡ ಈ ಒಂದು ಕೆಲಸವನ್ನ ತಪ್ಪದೆ ಮಾಡ್ಬೇಕಾಗತ್ತೆ. ಏನದು ಅನ್ನೋದ್ರ ಬಗ್ಗೆ ಕೂಡ ಅಪ್ಡೇಟ್ ಅನ್ನ ಕೊಡ್ತೀನಿ, ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದ್ರೂ ನನ್ನ ಚಾನಲ್ಗೆ ಹೊಸಬ್ರಾದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ. ವಿಡಿಯೋನ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆಗೆ ದಯವಿಟ್ಟು ಶೇರ್ ಮಾಡಿ. ಸ್ನೇಹಿತರೆ, ಉಚಿತ ಗೃಹಲಕ್ಷ್ಮಿ ಅನ್ನೋ ಯೋಜನೆ ಬಹಳ ದೊಡ್ಡ ಯೋಜನೆ. ಈ ಯೋಜನೆ ಅಡಿಯಲ್ಲಿ ಸಾಕಷ್ಟು ಜನ ಮಹಿಳೆಯರು ಇದರ ಉಪಯೋಗವನ್ನ ಪಡ್ಕೊಂತ ಇರೋದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತ ವಿಚಾರ. ಸೊ ಇಲ್ಲಿ ಉಚಿತ ಬಸ್ ಪ್ರಯಾಣ ಆಗಿರ್ಬೋದು, ಗೃಹ ಜ್ಯೋತಿ ಆಗಿರ್ಬೋದು, ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಯುವ ನಿಧಿ ಯೋಜನೆ ಆಗಿರ್ಬೋದು, ಜೊತೆಗೆ ಫ್ರೀ ಬಸ್ ಯೋಜನೆ. ಸೊ ಇದೆಲ್ಲ ಯೋಜನೆಗಳಿಂದ ಸಾಕಷ್ಟು ಜನ ಉಪಯೋಗವನ್ನ ಪಡ್ಕೊಂತಾ ಇದ್ದಾರೆ. ಸೊ ಇದರಲ್ಲಿ ಒಂದೆರಡು ಜನ ಕಮೆಂಟ್ ಮಾಡೋರು ಇದ್ದೇ ಇರ್ತಾರೆ, ಏನಂತ ಅಂದ್ರೆ ನಮಗೆ ಉಪಯೋಗ ಆಗಿಲ್ಲ ಅಂತ. ಆದ್ರೆ ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಬರೋದು ಲೇಟ್ ಆಗಿರೋದಕ್ಕೆ ಎಷ್ಟೋ ಜನ ಮಹಿಳೆಯರು ಒಂದಿಷ್ಟು ಕಮಿಟ್ ಕಮಿಟ್ಮೆಂಟ್ಗಳನ್ನ ಮಾಡ್ಕೊಂಡಿರ್ತಾರೆ. ಅಂದ್ರೆ ಏನೋ ಒಂದು ಸಂಘಕ್ಕೆ ಸಾಲ ಕಟ್ಟೋದಾಗಿರ್ಲಿ, ಅಥವಾ ಒಂದು ಡ್ರೆಸ್ ತಗೋಬೇಕು ಅಂತ ಆಗಿರ್ಲಿ, ಅಥವಾ ಮಕ್ಳ ಫೀಸಿಗೆ ಸ್ವಲ್ಪ ಮಟ್ಟಿಗೆ ಸಹಾಯ ಆಗತ್ತೆ, ಈ ರೀತಿಯಲ್ಲಿ ಸ್ವಲ್ಪ ಸ್ವಲ್ಪ ಕಮಿಟ್ಮೆಂಟ್ಗಳನ್ನ ಮಾಡ್ಕೊಂಡಿರ್ತಾರೆ. ಆದ್ರೆ ಗೃಹಲಕ್ಷ್ಮಿ ಯೋಜನೆ ಹಣ ಯುಗಾದಿ ಹಬ್ಬ ಆದ್ಮೇಲೆ ಬರ್ಲೇ ಇಲ್ಲ ಅನ್ನೋದಕ್ಕೆ ಸಾಕಷ್ಟು ಜನರಿಗೆ ಬೇಜಾರು ಕೂಡ ಆಗಿದೆ. ಹಣ ಬರತ್ತಾ ಇಲ್ಲ ಅನ್ನೋದು ಒಂದಿಷ್ಟು ಗೊಂದಲ ಕೂಡ ಇತ್ತು. ಆದ್ರೆ ಈಗ ಗೃಹಲಕ್ಷ್ಮಿ ಯೋಜನೆ ಹಣ ಏನಾಗಿದೆ, ಡೆಫಿನೆಟ್ಲಿ ಆಗಿ ಜಮಾ ಆಗ್ತಾ ಇದೆ. ಸೊ ನಿನ್ನೆಯಿಂದನೇ ಖಾತೆಗಳಿಗೆ ಜಮಾ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಇಲ್ಲಿ ಕೆಲವೊಂದಿಷ್ಟು ಜನಕ್ಕೆ ಮಹಿಳೆಯರಿಗೆ ಬಂದಿಲ್ಲ, ಕೆಲವೊಂದಿಷ್ಟು ಜನ ಮಹಿಳೆಯರಿಗೆ ಬಂದಿದೆ. ಇದ್ರ ಬಗ್ಗೆ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಏನಂತ ಅಂದ್ರೆ, ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿದೆ, ಸೊ ನಾವು ಆಲ್ರೆಡಿ ಹಣವನ್ನ ಖಾತೆಗಳಿಗೆ ಜಮಾ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೀವಿ ಅಂತ ಹೇಳ್ಬಿಟ್ಟು. ನೀವು ನೋಡ್ತಾ ಇರ್ಬೋದು, ಈಗಾಗ್ಲೇನೆ ಸಾಕಷ್ಟು ಜನ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡ್ತಾರೆ. ಇನ್ ಕೆಲವೊಂದಿಷ್ಟು ಜನ ಬಂದಿಲ್ಲ ಅಂತ ಹೇಳ್ತಾರೆ. ಆದ್ರೆ ರಾಜ್ಯ ಸರ್ಕಾರದಿಂದ ಏನ್ ಹೇಳ್ತಾ ಇದಾರೆ ಅಂದ್ರೆ, ನಾವು ಆಲ್ರೆಡಿ ಹಣವನ್ನ ಬಿಡುಗಡೆ ಮಾಡಿದೀವಿ, ಹಣ ಕೂಡ ಬರ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಕೆಲವೊಂದಿಷ್ಟು ಜನ ನಮಗ್ ಬಂದಿಲ್ಲ ಅಂತಾನೆ ಹೇಳ್ತಾ ಇದಾರೆ. ಮೈಸೂರು, ಧಾರವಾಡ, ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ಹಾಗೆ ಶಿವಮೊಗ್ಗ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಹಾವೇರಿ, ರಾಯಚೂರು, ಬೀದರ್, ಈ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಏನ್ ಹೇಳ್ತಾ ಇದಾರೆ, ನಮಗ್ ಬಂದಿಲ್ಲ ಅಂತ. ಇನ್ನು ಕೆಲವರು ಏನ್ ಹೇಳ್ತಾ ಇದಾರೆ, ನಮ್ಮ ಜಿಲ್ಲೆಗೆ ಹಣ ಬಂದಿದೆ ಅಂತ. ಈಗ ಎಕ್ಸಾಂಪಲ್ ಆಗಿ ಮೈಸೂರು ಅವರಿಗೆ ಹಣ ಬಂದಿದ್ರೆ, ಇನ್ನು ಕೆಲವರು ಮೈಸೂರವರೇ ಹೇಳ್ತಿದ್ದಾರೆ ನಮ್ಗೆ ಹಣ ಬಂದಿಲ್ಲ ಅಂತ. ಸೊ ಇಲ್ಲಿ ಹಣ ಬಂದಿಲ್ಲ ಅಂದ ತಕ್ಷಣ ನಿಮ್ಗೆ ರಾಜ್ಯ ಸರ್ಕಾರ ನಿಮ್ಮ ಯೋಜನೆಯ ಹಾಕಿರುವಂತ ಅರ್ಜಿಯನ್ನ ಕ್ಯಾನ್ಸಲ್ ಮಾಡಿದೆ ಅಂತ ಅರ್ಥ ಅಲ್ಲ. ಸೊ ಹಣ ಡೆಫಿನೆಟ್ಲಿ ಆಗಿ ಸಿಗತ್ತೆ. ಹೇಗ್ ಸಿಗತ್ತೆ ಅಂತ ನೀವು ಕೇಳ್ಬೋದು. ಈಗ ಆಲ್ರೆಡಿ ನೀವು ನೋಡ್ತಾ ಇರ್ತೀರಾ, ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ, ಹೇಗ್ ಸಿಗತ್ತೆ ಅಂತ ನೀವು ಕೇಳಿದ್ರೆ, ಸೊ ನೀವೇನ್ ಮಾಡಬೇಕು, ನಿಮ್ಮ ಹತ್ತಿರದಲ್ಲಿರುವಂಥ ಬ್ಯಾಂಗ್ಳೂರ್ ಒನ್ ಏನಿರುತ್ತೆ ಸ್ನೇಹಿತರೆ, ಅಲ್ಲಿ ನಿಮ್ಮ ಹತ್ರ ಆಧಾರ್ ಕಾರ್ಡ್ ಇರುತ್ತೆ. ಪ್ರತಿಯೊಬ್ಬರ ಹತ್ರ ಕೂಡ ಆಧಾರ್ ಕಾರ್ಡ್ ಇರುತ್ತೆ. ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆಗೆ ಹಾಕಿ ಅರ್ಜಿಯನ್ನ ಹಾಕಿದ್ದೀರಾ ಅಥವಾ ಅರ್ಜಿಯನ್ನ ಹಾಕ್ತಾ ಇದ್ದವರು ಕೂಡ, ಸೊ ನಿಮ್ಮ ಆಧಾರ್ ಕಾರ್ಡನ್ನ ಮಾಡಿಸ್ಕೊಂಡು ನೀವು ಹತ್ತು ವರ್ಷ ಆಗಿದೆ. ಈಗ ಆಲ್ರೆಡಿ ನೀವು ನೋಡ್ತಾ ಇರ್ಬೋದು, ಎಕ್ಸಾಂಪಲ್ ಆಗಿ ಎರಡ್ ಸಾವಿರದ ಹನ್ನೊಂದನೇ ಇಸ್ವಿಲಿ ಮಾಡಿಸಿದ್ದೀರಾ ಅಂದ್ರೆ ಈಗ ಆಲ್ರೆಡಿ ನಿಮ್ಗೆ ಗೊತ್ತಿದೆ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿ, ಆಲ್ರೆಡಿ ಹತ್ತು ವರ್ಷದ ಮೇಲಾಗ್ಬಿಟ್ಟಿದೆ ಆಧಾರ್ ಕಾರ್ಡ್ನ ಮಾಡಿಸಿ. ನೀವು ನಿಮ್ಮ ಹತ್ತಿರದಲ್ಲಿರುವಂತಹ ಬ್ಯಾಂಗ್ಳೂರ್ ಒನ್ನಿಗೆ ಹೋಗಿ ನಿಮ್ಮ ಆಧಾರ್ ಕಾರ್ಡನ್ನ ನೀವು ರಿನಿವಲ್ ಮಾಡಿಸ್ಬೇಕಾಗತ್ತೆ. ಅಂದ್ರೆ ಈಗ ರಿನಿವಲ್ ಅಂದ್ರೆ ಏನು, ಆಧಾರ್ ಕಾರ್ಡ್ ಮಾಡಿಸ್ಬೇಕಂದ್ರೆ ಫೋಟೋ ತಗೋಬೇಕು, ಆಧಾರ್ ಕಾರ್ಡ್ ತಗೊಂಡೋಗ್ಬೇಕು, ಜೊತೆಗೆ ನಿಮ್ದು ಏನಾದ್ರೂ ಫೋಟೋ ಪ್ರೂಫ್ ತಗೊಂಡೋಗ್ಬೇಕು. ಆ ಥರ ಏನೂ ಇಲ್ಲ. ರೇಷನ್ ಕಾರ್ಡ್ನ ನಿಮ್ಮ ಆಧಾರ್ ಕಾರ್ಡ್ನ ನೀವು ತಗೊಂಡು ಹೋಗ್ಬಿಟ್ಟು ಆಧಾರ್ ಕಾರ್ಡ್ನ ರಿನಿವಲ್ ಮಾಡಿಸಿದ್ರೆ ಆಯ್ತು. ಅಂದ್ರೆ ಇಲ್ಲಿ ಒಂಬತ್ತು ವರ್ಷ ಆಗಿ ಒಂಬತ್ತು ತಿಂಗಳಿದೆ ಅಂದ್ರೆ ಬೇಡ, ಹತ್ತು ವರ್ಷ ಯಾರ್ದು ಕಂಪ್ಲೀಟ್ ಆಗಿದೆ ಆಧಾರ್ ಕಾರ್ಡ್ನ, ನಿಮ್ಮ ಅಪ್ಪ ಆಗಿರ್ಬೋದು, ಅಮ್ಮ ಆಗಿರ್ಬೋದು, ಅಜ್ಜ ಆಗಿರ್ಬೋದು, ಅಜ್ಜಿ ಆಗಿರ್ಬೋದು. ಸೊ ಈ ತರ ಯಾರ್ದು ಆಧಾರ್ ಕಾರ್ಡ್ ಹತ್ತು ವರ್ಷ ಕಂಪ್ಲೀಟ್ ಆಗಿರುತ್ತೋ ಡೆಫಿನೆಟ್ಲಿ ಆಗಿ ನೀವು ಹೋಗಿ ಆಧಾರ್ ಕಾರ್ಡ್ನ ರಿನಿವಲ್ ಮಾಡಿಸ್ಬೇಕು. ಯಾಕೆ ಅಂದ್ರೆ ಸೊ ಈಗ ಹತ್ತು ವರ್ಷಕ್ಕಿಂತ ಮೇಲ್ಪಟ್ಟು ನಿಮ್ಮ ಆಧಾರ್ ಕಾರ್ಡ್ ಇದ್ರೆ ಅದು ವ್ಯಾಲಿಡ್ ಆಗಲ್ಲ. ಸೊ ಈಗ ಮುಂಬರುವಂತ ಗೌರ್ಮೆಂಟ್ ಜಾಬಿಗಾಗಿರ್ಬೋದು, ಬೇರೆ ಬೇರೆ ಯಾವುದೇ ಜಾಬಿಗೆ ನೀವು ಅಪ್ಲಿಕೇಶನ್ ಹಾಕಕ್ ಹೋದ್ರೂ ಕೂಡ ಅದು ವ್ಯಾಲಿಡ್ ಆಗಲ್ಲ. ಆ ಒಂದು ಕಾರಣಕ್ಕೋಸ್ಕರ ಕೇಂದ್ರ ಸರ್ಕಾರದಿಂದಾನೇ ಬಂದಿರುವಂತ ಇದು ಹೊಸ ಅಪ್ಡೇಟು. ಯಾರೆಲ್ಲ ಹತ್ರ ಆಧಾರ್ ಕಾರ್ಡ್ ಇದೆ, ಅವ್ರ ಆಧಾರ್ ಕಾರ್ಡ್ ಹತ್ತು ವರ್ಷ ಮೇಲ್ಪಟ್ಟಾಗಿದೆ, ಪ್ರತಿಯೊಬ್ರು ಕೂಡ ಹೋಗಿ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸ್ಕೊಳ್ಳಿ. ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸ್ಕೊಂಡ್ರೆ ನಿಮ್ಗೆ ಟೂ ಡೇಸ್ ಅಲ್ಲಿ ನಿಮ್ಮ ಮನೆ ಅಡ್ರೆಸ್ಸಿಗೆ ಸೊ ಪೋಸ್ಟ್ ಮುಖಾಂತರ ಹೊಸ ಆಧಾರ್ ಕಾರ್ಡ್ ಬರುತ್ತೆ. ಅಲ್ಲಿ ಚೇಂಜಸ್ ಆಗೋದು ಎರಡೇ, ನಿಮ್ಮ ಬಯೋಮೆಟ್ರಿಕ್ ಮಾತ್ರ, ಅಥವಾ ನೀವೇನಾದ್ರು ಅಡ್ರೆಸ್ ಚೇಂಜಸ್ ಮಾಡಿಸ್ಬೇಕು ಅಂತ ಇದ್ರೆ, ಅಥವಾ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ನ ಚೇಂಜಸ್ ಮಾಡಿಸ್ಬೇಕಂತ ಇದ್ರೆ ಅದು ಇದಾಗತ್ತೆ. ಈಗ ಫ್ರೀ ಆಗಿದೆ. ನೆಕ್ಸ್ಟ್ ನಿಮ್ ಮುಂಬರುವ ದಿನಗಳಲ್ಲಿ ನಿಮ್ಗೆ ಐನೂರು ರೂಪಾಯಿನೋ ಈ ರೀತಿಯಾಗಿ ಚಾರ್ಜಸ್ ಆಗತ್ತೆ. ಅದಕ್ಕೆ ನೀವೇನ್ ಮಾಡ್ಬೇಕು, ದಯವಿಟ್ಟು ಹೋಗಿ ಪ್ರತಿಯೊಬ್ರು ಕೂಡ ಆಧಾರ್ ಕಾರ್ಡ್ನ ಮಾಡಿಸಿ. ಹತ್ತು ವರ್ಷ ಆಗಿದ್ರೆ ತಪ್ಪದೆ ಹೋಗಿ ನೀವು ಆಧಾರ್ ಕಾರ್ಡ್ನ ನೀವು ರಿನಿವಲ್ ಮಾಡಿಸ್ಕೊಳ್ಳಿ. ಈಗ ನಮ್ಮ ಅಡ್ರೆಸ್ ಏನು ಚೇಂಜಸ್ ಮಾಡಿಸೋದಿಲ್ಲ, ಕಾಂಟ್ಯಾಕ್ಟ್ ನಂಬರ್ ಏನು ಚೇಂಜಸ್ ಮಾಡಿಸೋದಿಲ್ಲ, ಮತ್ತೇನು ಚೇಂಜಸ್ ಮಾಡಿಸ್ಬೇಕು ಅಂತ ನೀವು ಕೇಳಿದರೆ ಏನು ಚೇಂಜಸ್ ಇಲ್ಲ ಅಂದ್ರೆ it's okay, no problem. ಅಲ್ಲಿ ನಿಮ್ಮ ಚೇಂಜಸ್ ಮಾಡಿಸೋದು ನಿಮ್ಮ ಬಯೋಮೆಟ್ರಿಕ್ ಮಾತ್ರ. ಏನಂತ ಅಂದ್ರೆ ಈಗ ಹತ್ತು ವರ್ಷಕ್ಕೂ ನಿಮ್ಮ ಕೈ ಬೆರಳುಗಳು ಈಗ್ಲೂ ಸೇಮ್ ಇರಲ್ಲ ಅಲ್ವಾ, ಈ ತರ ಅದಕ್ಕೋಸ್ಕರನೇ ಇದೊಂದು ಹೊಸದಾಗಿ ಮಾಡಿದ್ದಾರೆ. ಈಗ ಆಲ್ರೆಡಿ ಮೋದಿಜಿ ಅವರು ಸುಮಾರು ಟೈಮಿಂದ ಹೇಳ್ಕೊಂಡು ಬರ್ತಾ ಇದ್ದಾರೆ ಆಧಾರ್ ಕಾರ್ಡ್ನ ರಿನಿವಲ್ ಮಾಡಿಸಿ ಅಂತ. ಬಟ್ ಯಾರು ಕೂಡ ಅದ್ರ ಬಗ್ಗೆ ಸೀರಿಯಸ್ ಆಗಿ ತಗೊಂತ ಇಲ್ಲ. ಕೆಲವೊಂದಿಷ್ಟು ಜನ ನೆಗ್ಲಿಜೆನ್ಸಿ ಮಾಡ್ತಾ ಇದ್ದಾರೆ. ದಯವಿಟ್ಟು ಮಾಡಿಸ್ಕೊಳ್ಳಿ. ಹಾಗೇನೆ ಈಗ ತುಂಬಾ ಜನ ಹೊಸದಾಗಿ ಮದುವೆ ಆಗಿರ್ತೀರಾ, ಅಥವಾ ನೀವು ಒಂದು ಪ್ರೂಫ್ ಬೇಕಾಗಿರುತ್ತೆ ಆಧಾರ್ ಕಾರ್ಡ್ನ, ನಿಮ್ದೊಂದು ಪರ್ಮನೆಂಟ್ ಅಂತ ಅಡ್ರೆಸ್ ಆಗಿರುತ್ತೆ. ಈಗ ಮದುವೆ ಆದವರು ಪರ್ಮನೆಂಟ್ ಆಗಿ ಹಸ್ಬೆಂಡ್ ಮನೆ ಹೋಗಿರ್ತೀರಾ. ಸೊ ಈ ತರ ಅಡ್ರೆಸ್ ಪ್ರೂಫ್ನ ನೀವು ಚೇಂಜಸ್ ಮಾಡಿಸ್ಬೇಕಂದ್ರೆ ನಿಮ್ಗೆ ಇದೊಂದು ಒಳ್ಳೆ ಅವಕಾಶ. ದಯವಿಟ್ಟು ಹೋಗಿ ನಿಮ್ಮ ಆಧಾರ್ ಕಾರ್ಡಲ್ಲಿ ಇರುವಂತಹ ಹತ್ತು ವರ್ಷ ಆಗಿದ್ರೆ ನಿಮ್ಮ ಆಧಾರ್ ಕಾರ್ಡ್ನ ಚೇಂಜಸ್ ಮಾಡಿಸಿ. ಇಲ್ಲ ನಮ್ದು ಐದು ವರ್ಷ ಆಗಿದೆ, ಸೊ ನಾವು ಆದ್ರೂ ಕೂಡ ನಮ್ಮ ಆಧಾರ್ ಕಾರ್ಡ್ನ ನಾವೇನಂತ ಅಂದ್ರೆ ಈಗ ಅಡ್ರೆಸ್ ಚೇಂಜಸ್ ಮಾಡಿಸ್ಕೊಂಡು ಬಂದ್ಬಿಟ್ಟಿದೀವಿ, ಮತ್ತೆ ರಿನಿವಲ್ ಮಾಡಿಸ್ಬೇಕಂದ್ರೆ ಡೆಫಿನೆಟ್ಲಿ ಬೇಡ. ನೀವು ಯಾವಾಗ ಒಂದ್ಸರಿ ಈಗ ಐದು ವರ್ಷ ಆಧಾರ್ ಕಾರ್ಡ್ ಮಾಡಿಸಿದ್ದೀರಾ, ಹೊಸದಾಗಿ ಮ್ಯಾರೇಜ್ ಆಗಿದೆಯಾ, ಅಥವಾ ನೀವು ಅಡ್ರೆಸ್ ಚೇಂಜ್ ಮಾಡಿದ್ದೀರಾ, ಬಾಡಿಗೆ ಮನೇಲಿದ್ದು ಅಂದ್ರೆ ಏನು ಚೇಂಜಸ್ ಮಾಡಿಸೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನಿಮ್ಮ ಆವಾಗಲೇ ನಿಮ್ಗೆ ಎಲ್ಲ ಬಯೋಮೆಟ್ರಿಕ್ ಎಲ್ಲ ತಗೊಂಡಿರ್ತಾರಲ್ಲ, ಅವಾಗ ಅಪ್ಡೇಟ್ ಆಗಿರುತ್ತೆ. ಈ ರೀತಿಯಾಗಿ ಪ್ರತಿಯೊಬ್ಬರು ಕೂಡ ಮಾಡಿಸ್ಕೋಬೇಕು. ತುಂಬಾ ಜನ ನೆಗ್ಲಿಜೆನ್ಸಿ ಮಾಡ್ತಾ ಇದ್ದೀರಾ. ಆಮೇಲೆ ನಮ್ಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ, ಸರ್ಕಾರದಿಂದ ಸಿಗುವಂತ ಸವಲತ್ತುಗಳು ಸಿಕ್ಕಿಲ್ಲ ಅಂತ ನೀವೇ ಅನ್ಕೊಂತೀರಾ. ಅದ್ರ ಬದಲು ಫಸ್ಟೇನೆ ನೀವು ಇದ್ರೆಲ್ಲ ಮಾಡಿಸ್ಕೊಳ್ಳಿ ಸರ್ಕಾರದಿಂದ ಸಿಗುವಂಥದ್ದನ್ನ. ಬಟ್ ನೆಕ್ಸ್ಟ್ ನಿಮ್ಗೆ ಅದೇ ಅನಿವಾರ್ಯ ಆಗಿ ನಿಮ್ಗೆ ಮಾಡಿಸ್ಬೇಕು ಅಂದಾಗ ಚಾರ್ಜಸ್ ಆದಾಗ ನಿಮಗೂ ಕೂಡ ಕಷ್ಟ ಆಗುತ್ತೆ ಅನ್ನೋದು ನನ್ನ ಸ್ವಂತ ಅಭಿಪ್ರಾಯ. ಹಾಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ ಬಂದಿಲ್ಲ ಅನ್ನೋರು ಈಗ ಆಲ್ರೆಡಿ ಹಣವನ್ನ ಹಾಕಿದ್ದಾರೆ ಸರ್ಕಾರ. ಸೊ ನಿನ್ನೆಯಿಂದನೇ ಖಾತೆಗಳಿಗೆ ಜಮಾ ಆಗಿದೆ. ಕೆಲವರಿಗೆ ನಾಲ್ಕು ಸಾವಿರ ಬಂದಿದೆ, ಕೆಲವರಿಗೆ ಎರಡು ಸಾವಿರ ಬಂದಿದೆ. ಸೊ ಬರ್ದೇ ಇದ್ದವರು ಯೋಚನೆ ಮಾಡೋದು ಬೇಡ, ಹಣ ಡೆಫಿನೆಟ್ಲಿ ಆಗಿ ಜಮಾ ಆಗೇ ಆಗುತ್ತೆ. ಇನ್ನು ಕೆಲವ್ರು ಕೇಳ್ತಾ ಇದ್ದೀರಾ, ಸೊ ನಾವು ಈಗ ತುಂಬಾ ಅರವತ್ತು ವರ್ಷ ಆಗ್ಬಿಟ್ಟಿದೆ ನಮಗೆ, ಪಿಂಚಣಿ ತಗೋಬೇಕು, ಹೇಗೆ ತಗೊಳೋದು ಅಂತ ಕೇಳ್ತಾ ಇದ್ದಾರೆ. ನಿಮ್ಗೆ ಅರವತ್ತು ವರ್ಷ ಕಂಪ್ಲೀಟ್ ಆಗಿದ್ರೆ ಸೊ ನಿಮ್ಮ ಆಧಾರ್ ಕಾರ್ಡ್ನ ತಗೊಂಡೋಗಿ, ಹಾಗೆ ಒಂದು ಎರಡು ಪಾಸ್ಪೋರ್ಟ್ ಸೈಜಿನ ಫೋಟೋ ಜೊತೆಗೆ ನಿಮ್ಮ ರೇಷನ್ ಕಾರ್ಡನ್ನು ಕೂಡ ತಗೊಂಡೋಗಿ ನಿಮ್ಮ ಊರಿನಲ್ಲಿ ಗ್ರಾಮ ಪಂಚಾಯತಿ ಅಥವಾ ನೀವು ನೋಡ್ತಾ ಇರ್ಬೋದು ಊರಲ್ಲಿ ಒಂದು ಗ್ರಾಮ ಪಂಚಾಯತಿ ಅಂತ ಇದ್ರೆ ಸಾಕಷ್ಟು ಜನ ಇರ್ತಾರೆ ಅಲ್ಲಿ. ಈ ತರ ಆಧಾರ್ ಕಾರ್ಡ್ಗಳನ್ನ ನೀವು ನೋಡ್ತಾ ಇರ್ಬೋದು, ಏನ್ ಹೇಳ್ತಾರೆ, ಇನ್ಕಮ್ ಸರ್ಟಿಫಿಕೇಟ್ ಮಾಡಿಸ್ಕೊಡು ಅಂತವ್ರು, ಇಂಥವ್ರ ಹತ್ರ ನೀವು ಕೇಳಿದ್ರೆ ಅವರೇ ಒಂದು two hundred three hundred rupees charges ತಗೊಂಡು ನಿಮ್ಗೆ ಪಿಂಚಣಿಯನ್ನ ಸಹಾಯ ಮಾಡ್ಕೊಡ್ತಾರೆ. ದಯವಿಟ್ಟು ಯಾರೆಲ್ಲ ನಿಮ್ಮ ಮನೆಯಲ್ಲಿ ಅರವತ್ತು ವರ್ಷ ಮೇಲ್ಪಟ್ಟವರಿದ್ದಾರೆ, ವಯಸ್ಸಾದಂಥವ್ರು, ನಿಮ್ಮ ಅಪ್ಪ ಅಮ್ಮ ಆಗಿರ್ಬೋದು, ದೊಡ್ಡಪ್ಪ ದೊಡ್ಡಮ್ಮ ಆಗಿರ್ಬೋದು, ಚಿಕ್ಕಮ್ಮ ಆಗಿರ್ಬೋದು, ಸೊ ಅಥವಾ ಅಜ್ಜ ಅಜ್ಜಿ ಆಗಿರ್ಬೋದು, ಇವರೆಲ್ಲ ತುಂಬಾ ಜನ ಆಧಾರ ಏನಂದ್ರೆ ಅರವತ್ತು ವರ್ಷ ಆಗಿದ್ರು ಕೂಡ ಇದನ್ನ ತಗೊಂತಾ ಇರಲ್ಲ. ಸರ್ಕಾರದಿಂದ ಸಿಗುವಂತ ಸವಲತ್ತುಗಳನ್ನ ಯಾರು ಕೂಡ ಬಿಡಬೇಡಿ, ಪ್ರತಿಯೊಬ್ರು ಕೂಡ ತಗೊಳ್ಳಿ. ಹಾಗೇನೆ ಉಚಿತ ಬಸ್ ಪ್ರಯಾಣವನ್ನ ಮಾಡ್ತಾ ಇದ್ದೀರಾ. ಸೊ ತುಂಬಾ ಜನ ಮಹಿಳೆಯರು ಇದರ ಉಪಯೋಗವನ್ನ ಪಡ್ಕೊಂತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಸೊ ಈ ಯೋಜನೆಗಳಿಂದ ಸರ್ಕಾರಕ್ಕೆ ತುಂಬಾನೇ ಅನುಕೂಲ ಆಗೋದಕ್ಕಿಂತ ಸಾಲ ಮಾಡ್ಕೊಂಡಿದ್ದಾರೆ, ಬಟ್ ಜನರಿಗೆ ಕೊಟ್ಟಿರೋದ್ರಿಂದ ಅನುಕೂಲ ಆಗಿದೆ ಅಂತಾನೆ ಹೇಳ್ಬೋದು. ಸೊ ತುಂಬಾ ಜನ ಹೇಳ್ತಾ ಇದ್ದೀರಾ ಏನಂತ ಅಂದ್ರೆ, ಈಗ ಫ್ರೀ ಬಸ್ ಬಂದಿದೆ, ಎಲ್ಲ ಬಂದಿದೆ, ಆದ್ರೆ ಉಚಿತ ಗೃಹಲಕ್ಷ್ಮಿ ಯೋಜನೆ ಸರಿಯಾದ ಟೈಮಿಗೆ ಬರ್ತಾ ಇಲ್ಲ ಅಂತ. ಹೌದು, ಈಗ ಕೆಲವೊಂದ್ಸರಿ ಏನಾಗುತ್ತೆ ಅಂದ್ರೆ ಸರ್ಕಾರಕ್ಕೆ ಒಂದಿಷ್ಟು ಕಮಿಟ್ಮೆಂಟ್ಗಳಿರೋದ್ರಿಂದ ಡಿಲೇ ಆಗ್ತಾ ಇರೋದು. ಬಟ್ ಆದ್ರೆ ಸರ್ಕಾರ ಕೊಡುವಂತದ್ದನ್ನ ಕೊಡ್ತಾ ಇದೆ. ಬಟ್ ತುಂಬಾ ಜನ ಈ ಹಣಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ, ಡೆಫಿನೆಟ್ಲಿ ಹಣ ಬರುತ್ತೆ. ಸೊ ವಿಡಿಯೋನ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರುವಂಥ ಪ್ರತಿಯೊಬ್ಬರು ಕೂಡ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. ಹಾಗೆ ನಿಮಗೆ ಡೈಲಿ ವ್ಲಾಗ್ಸ್ ಮಾಡಿದ್ರೆ ಇಷ್ಟ ಆಗುತ್ತಾ ಅಥವಾ ಮಿನಿ ವ್ಲಾಗ್ ಮಾಡಿದ್ರೆ ಇಷ್ಟ ಆಗುತ್ತಾ, ದಯವಿಟ್ಟು ಶೇರ್ ಮಾಡ್ಕೊಳ್ಳಿ. ಸೊ ನಾನು ಡೈಲಿ ವ್ಲಾಗ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಹೋಗ್ತೀನಿ ಸ್ನೇಹಿತರೆ. ಸೊ ದಯವಿಟ್ಟು ನನ್ನ ಚಾನಲ್ನ ನೋಡಿ ಸಪೋರ್ಟ್ ಮಾಡಿ ಅಂತ ನಾನು ನಿಮ್ಮ ಹತ್ರ ಅಷ್ಟೇ ಕೇಳ್ಕೊತಾ ಇರೋದು. ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಲಿಂಕ್ ಕೂಡ ಬಯೋದಲ್ಲಿದೆ, ದಯವಿಟ್ಟು ಹೋಗಿ ಅಲ್ಲೂ ಕೂಡ ಫಾಲೋ ಮಾಡಿ. ಹಾಗೆ ಫ್ರೆಂಡ್ಸ್ಗೆ ವಿಡಿಯೋನ ಶೇರ್ ಮಾಡಿ. ಸೊ ಈ ಗೃಹಲಕ್ಷ್ಮಿ ಯೋಜನೆ ಹಣ ಹಂಡ್ರೆಡ್ ಪರ್ಸೆಂಟ್ ರಿಲೀಸ್ ಆಗಿರೋದಂತೂ ಹೌದು. ಯಾಕಂದ್ರೆ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರ ಸ್ಪಷ್ಟನೆ. ಕೆಲವ್ರು ಇಲ್ಲ ನೀವು ಸುಳ್ಳು ಹೇಳ್ತಾ ಇದ್ದೀರಾ, ಫೇಕ್ ನ್ಯೂಸ್ ಇದು ಅಂತ ಹೇಳಿದ್ರೆ ನನಗೆ ಲಾಸ್ ಆಗಲ್ಲ. ಯಾಕಂದ್ರೆ ಎಷ್ಟೋ ಜನ ಕಮೆಂಟ್ ಕೂಡ ಮಾಡಿದ್ದಾರೆ ಬಂದಿದೆ ಅಂತ, ಅದು ಅವ್ರು ಫೇಕ್ ಆಗಿ ಹೇಳಲ್ಲಲ್ವಾ, ನಾನ್ ಫೇಕ್ ಆಗಿ ಹೇಳಿದ್ರು ಹಣ ತಗೊಂಡವ್ರು ಫೇಕ್ ಆಗಿ ಹೇಳಲ್ಲಲ್ವಾ, ಅದಕ್ಕೋಸ್ಕರನೇ. ಸೊ ನೆಗೆಟಿವ್ ಕಮೆಂಟ್ ಮಾಡೋದಕ್ಕಿಂತ ಮುಂಚೆ ಯೋಚನೆ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.